ನನ್ನ ಹೆಸರು ಪ್ರತೀಕ್ಷಾ.
ನನ್ನ ಹೆಸರು ಖುಷಿ ಉಳ್ಳಾಗಡ್ಡಿ. ಕಾಮಿಡಿ ಪ್ರಶ್ನೆಗಳು. ಮೈಸೂರಿನಿಂದ ಪಾಕಿಸ್ತಾನಕ್ಕೆ ಹೊರಟಿರುವ ರೈಲಿನ ಏನಂತ ಹೆಸರಿಡುತ್ತಾರೆ?
ಏನಂತ ಹೆಸರು ಇಡ್ತಾರ?
ಸರಿಯಾದ ಉತ್ತರ.
ಅವ್ರಿಗೆ ಎಷ್ಟ ಗೊತ್ತು, ಉಳ್ಕಿದವ್ರಿಗೆ ಗೊತ್ತು. ಏನು ಗೊತ್ತು?
ಜೋರ್ಸ್ ಹೇಳ್ಬೇಕು ನೀವೆಲ್ಲ.
ಸರಿಯಾದ ಉತ್ತರ. ಎರಡು ಮಾವಿನ ಹಣ್ಣನ್ನು ಕತ್ತರಿಸಿದರೆ ಮೂರು ಜನರಿಗೆ ಹೇಗೆ ಹಂಚುವುದು? ಸರಿಯಾದ ಉತ್ತರ. ನಿದ್ರೆಯಲ್ಲಿ ಮಂಚದಿಂದ ನಿದ್ರೆಯಲ್ಲಿ ಮಂಚದಿಂದ ಕೆಳಗೆ ಬಿದ್ದರೆ ಏನಾಗುತ್ತದೆ?
ತಡಿ, ಸರಿಯಾದ ಉತ್ತರ ನೀನು ಒಂದ್ಸರಿ ಹೇಳ್ಬಿಡ.
ಎಚ್ಚರ ಆಗುತ್ತದೆ. ಸರಿಯಾದ ಉತ್ತರ. ಪ್ರಪಂಚದಲ್ಲಿ ಅವಿ ದೊ ಕವಿ ದೊಡ್ಡ ಗೇಟ್ ಏನನ್ನುತ್ತಾರೆ?
ಏನೇನ
ಅತಿ ದೊಡ್ಡ ಗೇಟ್ ಯಾವುದು?
ಯಾವುದು?
ಕೋಲ್ಗೇಟ್. ಸರಿಯಾದ ಉತ್ತರ. ವಿಶ್ವದಲ್ಲಿ ಅತಿ ದೊಡ್ಡ ಪಟ್ಟಣ ಯಾವುದು?
ಯಾವ್ದ?
ಬೆಂಕಿ ಪಟ್ಟಣ. ಭಾರತಕ್ಕೆ ವಾಸ್ತು ವಾಸ್ತು ವಾಸ್ಕೋಡಿಗಾಮ
ವಾಸ್ತವ.
ವಾಸ್ಕೋಡಿಗಮ್ಮ.
ಏಕೆ ಬಂದನು?
ಭಾರತಕ್ಕೆ ವಾಸ್ಕೋಡಿಗಾಮ ಏಕೆ ಬಂದನು ಅಂತ.
ಅಲ್ಲಿ ಯಾರೋ ಹೇಳ್ರಿ ಟೀಚರ್.
ನೀವು ಹೇಳ್ರಿ ಸರಿಯಾದ ಉತ್ತರ ಅಂತ.
ನನ್ನ ಫೇಲ್ ಮಾಡೋಕೆ.
ನನ್ನ ಫೇಲ್ ಮಾಡೋಕೆ.
ಹೇಳಿ ಇನ್ನು ಇನ್ನಷ್ಟು ಇನ್ನೊಟ್ಟು ಹೇಳು. ಒಂದು ತೂಕದಲ್ಲಿ ಒಂದು ಕಡೆ ಒಂದು ಕೆಜಿ ಅರಳಿ, ಮತ್ತೊಂದು ಕಡೆ ಒಂದು ಕೆಜಿ ಬೆಳ್ಳಿ, ಯಾವ ತೂಕ ಹೆಚ್ಚಾಗುತ್ತದೆ? ಎರಡು ಕಡೆ ಸಮನಾಗಿರುತ್ತದೆ. ಅತಿ ಹೆಚ್ಚು ಮಳೆ ನೀರು ಎಲ್ಲಿ ಬೀಳುತ್ತದೆ? ಸರಿಯಾದ ಉತ್ತರ ಭೂಮಿ ಮೇಲೆ. ಕುಡಿಯಲಾಗದೆ ಇರುವ ಟೀ ಯಾವುದು? ಆಂಟಿ. ಸರಿಯಾದ ಉತ್ತರ.
ಹಾಂ, ನೆಕ್ಸ್ಟ್.
ಗಾಂಧೀಜಿ. ಇಲ್ಲ.
ಗಾಂಧೀಜಿ ಫೋಟೋ ಗೋಡೆ ಮೇಲೆ ಎದಕ್ ಹಾಕ್ತಾರ? ಯಾವ ಗೇಟ್ನಲ್ಲಿ ಒಳಗೆ ಹೋಗಲು ಸಾಧ್ಯವಿಲ್ಲ?
ನೀವು ಹೇಳವಿ ಉತ್ತರನು ನೀನು ಒಂದ್ಸರಿ ಹೇಳಿಲ್ಲ.
ಹರಿಯಲಾಗದೆ ಇರುವ ಬುಕ್ ಯಾವುದು?
ಫೇಸ್ಬುಕ್.
ಮಳೆಗಾಲದಲ್ಲಿ ಐಸ್ ಕ್ರೀಮ್ ತಿಂದರೆ ಏನಾಗುತ್ತದೆ?
ನೀ ಆನ್ಸರ್ ಹೇಳ ಹೇಳಪಿನ್ನ.
ಕಪ್ ಖಾಲಿಯಾಗುತ್ತದೆ.
ಕಪ್ ಖಾಲಿ ಆಗುತ್ತದೆ.
ಹ್ಞೂ.
ಲೈಸೆನ್ಸ್ ಇಲ್ಲದೆ ಇರುವ ಡ್ರೈವರ್ ಯಾರು?
ಲೈಸೆನ್ಸ್, ಏ licence.
Screw driver.
Screw driver.
Screw screw driver. ಹಾಂ ಹಾಂ.
ಕೈಗಳಿಗೆ ಧರಿಸದೇ ಇರುವ ಬಳೆ ಯಾವುದು?
ಕೋಡ್ಬಳೆ.
ಸರಿಯಾದ ಉತ್ತರ. ಯಾವ ಟೇಬಲ್ ಮೇಲೆ ವಸ್ತುಗಳನ್ನು ಇಡಲಿಕ್ಕೆ ಆಗುವುದಿಲ್ಲ?
Correct. Time table.
ಸರಿಯಾದ time
Time
Time table.
Table.
table. ನೀ ಹೇಳಬೇಡ. ಸರಿಯಾದ.
ಸೂರ್ಯನಿಗೆ ಭೂಮಿಯಲ್ಲಿ ಏನು ಕಾಣುವುದಿಲ್ಲ?
ಕತ್ತಲು.
ಆಫ್ರಿಕಾ ಆಫ್ರಿಕಾ ಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ?
ಸಿಪ್ಪೆ ಸುಲಿದು.
ಬಸ್ಸಿನಲ್ಲಿ ಒಟ್ಟು ಎಷ್ಟು ಜನ ಕುಳಿತುಕೊಳ್ಳಬಹುದು?
ಬಸ್ಸಿನಲ್ಲಿ ಬಸ್ ಹಿಡಿಸ್ ಹಿಡಿಸುವಷ್ಟು ಜನ.
ತೂಕ ಮಾಡಲಾಗದ ಗ್ರಾಂ ಯಾವುದು?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್.
ನಿಂಬೆಹಣ್ಣನ್ನು ಕತ್ತರಿಸಿ ರಸ ತೆಗೆಯುತ್ತಾರೆ ಏಕೆ? ಸರಿಯಾದ ಉತ್ತರ. ಸಿಪ್ಪೆ ಸುಲಿ
ಸಿಪ್ಪೆ ಸುಲಿದರೆ ಟೈಮ್ ವೇಸ್ಟ್ ಆಗುತ್ತದೆ.
ಅಕ್ಬರನು ಸಿಂಹಾಸನ ಏರಿದ ತಕ್ಷಣ ಏನು ಮಾಡುತ್ತಾನೆ? ತಿನ್ನಲು ಆಗದೆ ಇರುವ ಜಾಮ್ ಯಾವುದು?
Traffic jam.
Gulab jam ತಿನ್ನಲ್ಲನು?
Teacher.
ಸಾಕ.
ಒಗಟುಗಳು ಹೇಳ್ತಾರೆ.
ಒಗಟುಗಳನ್ನು ಹೇಳುತ್ತೇನೆ, ನೀವು ಉತ್ತರ ಹೇಳಬಲ್ಲಿರಾ? ನನಗೆ ಎಲ್ಲ ಭಾಷೆಗಳಲ್ಲೂ ಒಂದೇ ರೂಪ. ನಾನು ಎಡಕ್ಕೆ ಇದ್ದರೆ ಬೆಲೆ ಕಡಿಮೆ, ಬಲಕ್ಕೆ ಇದ್ದರೆ ಬೆಲೆ ಜಾಸ್ತಿ. ಹಾಗಾದರೆ ನಾನು ಯಾರು?
ಸರಿಯಾದ ಉತ್ತರ.
ನೀರಿನಲ್ಲಿ ಹಾಕಿದರೆ ಮುಳುಗುವುದಿಲ್ಲ, ಬೆಂಕಿಯಲ್ಲಿ ಹಾಕಿದರೆ ಸುಡುವುದಿಲ್ಲ. ಇದು ಇಲ್ಲ
ಇಲ್ಲದವರಿಲ್ಲ.
ಇಲ್ಲದವರಿಲ್ಲ.
ನೆರಳು.
ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ.
ಗಾಳಿ.
ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಅರಳುತ್ತೆ ಹೂ ಅಲ್ಲ, ಬಿಸಿಲಿಗೆ ಬಾಡೋದಿಲ್ಲ.
ಛತ್ರಿ.
ಛತ್ರಿ.
ಸರಿಯಾದ.
ಅದು thank you ಅನ್ರಿ.
Thank you.
Thank you.